ಶುಭೋದಯ, ಎಲ್ಲರೂ ಹೇಗಿದ್ದೀರಾ? Welcome back to my channel. So ನಾನಿವತ್ತು ಬೆಳಗ್ಗೆ ಐದು ಗಂಟೆಗೆ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ಒಂಥರ ಪ್ರಶಾಂತ ಅನಿಸುತ್ತೆ ನನಗೆ ಬೆಳಗಿನ ಟೈಮು ಈ ಥರ ಹೊರಗಡೆ ಬಂದು ನಿಂತ್ಕೊಳ್ಳೋದಂದರೆ ತುಂಬಾ ಇಷ್ಟ ಫ್ರೆಂಡ್ಸ್. ಸೊ ಇವಾಗ ಬನ್ನಿ, ನಾನು ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೊತ್ತು ನಿಂತ್ಕೊಂಡಿದ್ದಾದಮೇಲೆ ನಾನು ವಾಶ್ರೂಮ್ಗೆ ಹೋಗಿ ಫ್ರೆಶ್ ಅಪ್ ಆಗಿ ಆನಂತರ ಅಡುಗೆ ಮನೆ ಕಡೆ ಬರ್ತೀನಿ. ಯಾವಾಗಲೂ ಕೂಡ ಇದೇ ಅಭ್ಯಾಸ ನಂದು. ಏನಂದರೆ ರಾತ್ರಿ ನಾನು ಸ್ವಲ್ಪ ಕಿಚನೆಲ್ಲ ಹಾಗೆ ಎಲ್ಲ ಬಿಟ್ಟು ಮಲ್ಕೊಂಬಿಟ್ಟೆ. ಗ್ಯಾಸ್ ಸ್ಟವ್ವು ಮತ್ತು ಕ್ಯಾಬಿನೆಲ್ಲ ಏನೂ ಕ್ಲೀನ್ ಮಾಡಲಿಲ್ಲ. ಪ್ರತಿದಿನ ನಾನು ರಾತ್ರಿ ಮಲ್ಗೋಕ್ಕಿಂತ ಮುಂಚೆ ನಾನೆಲ್ಲ ಕ್ಲೀನ್ ಮಾಡಿ ಮಲ್ ಕ್ಲೀನ್ ಮಾಡೇ ನಾನು ಮಲಗೋದು. ಆದರೆ ಏನೋ ಗೊತ್ತಿಲ್ಲ, ರಾತ್ರಿ ತುಂಬ ಟಯರ್ಡ್ ಅನಿಸ್ಬಿಡ್ತು. ಸೊ ಅದಕ್ಕೆ ನಾನು ಹಾಗೆ ಎಲ್ಲ ಬಿಟ್ಟು ಮಲ್ಕೊಂಬಿಟ್ಟೆ. ಇವಾಗ ಅದಕ್ಕೋಸ್ಕರ ಎಲ್ಲ ಫಸ್ಟು ಕ್ಲೀನ್ ಮಾಡ್ಕೊಂಬಿಡೋಣ, ಆಮೇಲೆ ಕೆಲಸ ಸ್ಟಾರ್ಟ್ ಮಾಡೋಣ ಅಂತೇಳಿ ನಾನು ಮಾಡ್ತಾಯಿದ್ದೀನಿ. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ನಾನು ಪ್ರತಿದಿನ ಒಂದು ಫೈವ್ ತರ್ಟಿ ಹಂಗೆ ಎದ್ದೇಳ್ತೀನಿ. ಆದರೆ ಆ ಒಂದು ಅಭ್ಯಾಸನ ಸ್ವಲ್ಪ ಚೇಂಜ್ ಮಾಡ್ಕೊಳ್ಳೋಣ ಅಂತೇಳಿ, ಅಂದರೆ ಒಂದು ಫೈವ್ ಓ ಕ್ಲಾಕ್ಗೆ ನಾನು ಎದ್ದೇಳೋಣ ಅಂತೇಳಿ. ಒಂದೇ ಸಲ ಫೋರ್ ತರ್ಟಿ ಹಂಗೆ ಯಾ ಎದ್ದೇಳೋಕ್ಕಾಗಲ್ಲ. ಎದ್ದೇಳೋದು ಅಂದರೆ ಯಾರೂ ಕೂಡ ಖುಷಿ ಖುಷಿಯಾಗಿ ಎದ್ದು ಕುತ್ಕೊಂಡ್ಬಿಡಲ್ಲ, ಅದು ನಾನು ಕೂಡ ಹಾಗೇ. ಆದರೆ ಆ ಅಭ್ಯಾಸನ ಸ್ವಲ್ಪ ದಿನೇ ದಿನೇ ಚೇಂಜ್ ಮಾಡಿಕೊಂಡು ಫೋರ್ ತರ್ಟಿ ಅಭ್ಯಾಸ ಮಾಡ್ಕೊಂಡು ಬಿಡೋಣ ಅಂತ ಹೇಳಿ. ಯಾಕೆ ಗೊತ್ತಾ, ನಾನು ಯಾರೇ ಒಂದು ಅಚೀವರ್ಸ್ ಬುಕ್ಸ್ ಓದಲಿ, ಏನೇ ಅವರು ಒಂದು ಅವ್ರು ಹೇಳೋದು ಅಷ್ಟೇ, ನಾವು ಏನೇ ಒಂದು ಸಾಧನೆ ಮಾಡಬೇಕಂದ್ರೆ ಫಸ್ಟ್ ಸ್ಟೆಪ್ಪು ಬೆಳಗ್ಗೆ ಬೇಗ ಎದ್ದೇಳೋದು. ಅದರಲ್ಲೂ ಫೋರ್ ತರ್ಟಿ ಹಂಗೆ ನಾವು ಬ್ರಾಹ್ಮಿ ಮುಹೂರ್ತ ಅಂತ ಏನು ಹೇಳ್ತೀವಿ, ಆ ಟೈಮಲ್ಲಿ ಎದ್ದರೆ ನಮಗೆ ತುಂಬ ಮೈಂಡ್ ಪಾಸಿಟಿವ್ ಆಗಿರುತ್ತೆ, ತುಂಬ ಒಂಥರ ಏನು ಹೇಳ್ತೀವಿ, ತುಂಬ ಎನರ್ಜಿ ಥರ ಫೀಲ್ ಆಗುತ್ತೆ ಅಂತೆಲ್ಲ ಹೇಳ್ತಾರೆ. ಹೌದು, ನನಗೂ ಕೂಡ ಕೆಲವೊಂದು ಸಲ ಅದು ಫೀಲ್ ಆಗಿದೆ. ಆದರೆ ಏನು ಮಾಡೋದು, ಅದು ಒಂದಿನ ಎರಡು ದಿನ ಫಾಲೋ ಮಾಡ್ತೀವಿ, ಮತ್ತೆ ಅದು ಬಿಟ್ಟೋಗ್ಬಿಡುತ್ತೆ ಅಭ್ಯಾಸ. ಆದರೆ ಈ ಸಲ ಮಾತ್ರ ತುಂಬ ಸ್ಟ್ರಿಕ್ಟಾಗಿ ಫೋರ್ ಜಸ್ಟ್ ಈಗ ಫೈವ್ ಓ ಕ್ಲಾಕ್ ಅಷ್ಟೇ, ಹೋಗ್ತಾ ಹೋಗ್ತಾ ಅದು ಫೋರ್ ತರ್ಟಿ ಮಾಡೋಣ ಅಂತೇಳಿ ಅನ್ಕೋತಾ ಇದ್ದೀನಿ. ಫೈವ್ ತರ್ಟಿಗೆ ಎದ್ದೇಳ್ತೀನಿ ಇವಾಗ. ನೆಕ್ಸ್ಟು ಇವಾಗ ನಾನು ಫೈವ್ ಓ ಕ್ಲಾಕ್ಗೆ ನಾನು ಟ್ವೆಂಟಿ ಒನ್ ಡೇಸ್ ಅದನ್ನು ಅಭ್ಯಾಸ ಮಾಡ್ಕೊಂಡು ಬಿಡೋಣ ಅಂತೇಳಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡೋಣ, ನೀವು ಕೂಡ ಈ ಥರ ಏನಾದರೂ ಬೇಗ ಎದ್ದೇಳ್ತೀರಾ ಅಥವಾ ಎದ್ದೇಳಲ್ವಾ? ನೀವು ಈ ಥರ ಚಾಲೆಂಜ್ ಏನಾದ್ರು ತೊಗೊಂಡಿದ್ದೀರಾ? ಪ್ಲೀಸ್ ಕಮೆಂಟ್ ಮಾಡಿ. ಸೊ ಇವಾಗೆಲ್ಲ ಕ್ಲೀನ್ ಆದಮೇಲೆ ಒಂದು ಗ್ಲಾಸ್ ನೀರನ್ನ ಕಾಯಿಸ್ಕೊಂಡು ಕುಡಿದ್ಬಿಟ್ಟು ನನ್ನ ಕೆಲಸ ಸ್ಟಾರ್ಟ್ ಆಗುತ್ತೆ. ಏನು ಗೊತ್ತಾ, ಫೈವ್ ತರ್ಟಿಗೆ ಎದ್ದರೆ ಏನಾಗೋಗ್ಬಿಡುತ್ತೆ ಅಂದರೆ ನನಗೆ ಅರ್ಧ ಗಂಟೆ ಫ್ರೆಶಪ್ಪು, ಒಂದು ಹತ್ತು ನಿಮಿಷ ಧ್ಯಾನ, ಇದೇ ರೀತಿ ಟೈಮು ಸಿಕ್ಸ್ ಓ ಕ್ಲಾಕ್ ಆಗಿಬಿಡುತ್ತೆ. ಸ್ವಲ್ಪ ಟೈ ಬೆಳಗ್ಗೆನೇ ಆಗಿಬಿಡುತ್ತೆ. ಸೊ ಸ್ವಲ್ಪ ಬೇಗ ಎದ್ದೇಳೋದ್ರಿಂದ ಒಂದು ಏಳು ಗಂಟೆ ತನಕ, ಅಟ್ಲೀಸ್ಟ್ ಒಂದು ಏಳುವರೆ ತನಕ ನಾನು ತಿಂಡಿ ಮತ್ತು ಊಟ ಎಲ್ಲ ರೆಡಿ ಮಾಡಿಬಿಟ್ರೆ ನೆಕ್ಸ್ಟು ನನಗೆ ತುಂಬ ಟೈಮ್ ಸಿಗುತ್ತೆ, ಇನ್ನೂ ಚೆನ್ನಾಗಿ ಕೆಲಸ ಮಾಡ್ಬೋದು ಅಂತ ನಾನು ಅನ್ಕೋತಾ ಇದ್ದೀನಿ. ಸೊ ನೋಡೋಣ ಯಾವ ರೀತಿ ಆಗುತ್ತೆ ಏನು ಅಂತ ಹೇಳಿ. ಇವಾಗ ಒಂದು ಗ್ಲಾಸ್ ನೀರಿಟ್ಕೊಂಡು ಕುಡಿದ್ಬಿಟ್ಟು ಆ ಕೆಲಸ ಸ್ಟಾರ್ಟ್ ಮಾಡ್ತೀನಿ.
ಏನಂದರೆ ಬೆಳಗಿನ ಟೈಮು ಒಂದು ಗ್ಲಾಸ್ ಬಿಸಿ ನೀರು ಕುಡಿಯೋದ್ರಿಂದ ತುಂಬ ಹೆಲ್ತ್ ಬೆನಿಫಿಟ್ಸ್ ಇದೆ ಫ್ರೆಂಡ್ಸ್. ನಿಮಗೂ ಕೂಡ ಗೊತ್ತಿರುತ್ತೆ ಅನ್ಕೋತೀನಿ. ಏನು ಗೊತ್ತಾ, ನಮಗೆ ಜೀರ್ಣಕ್ರಿಯೆ ಆಗಿರ್ಬೋದು, ಮತ್ತು ಮೈಂಡು ಆ್ಯಕ್ಟಿವ್ ಆಗಿ ಆಗೋದಕ್ಕಾಗಿರ್ಬೋದು, ಮತ್ತು ಬಿಸಿನೀರು ಕುಡಿಯೋದ್ರಿಂದ ಇನ್ನೊಂದು ತುಂಬ ಒಂದು ಹೆಲ್ತ್ ಬೆನಿಫಿಟ್ ಅಂತ ಹೇಳಿದ್ರೆ ನಮಗೆ ಕೊಲೆಸ್ಟ್ರಾಲ್ ಕಡಿಮೆ ಆಗುತ್ತೆ. ಈ ಈ ಅಂದರೆ ವೆಯ್ಟ್ ಲಾಸ್ ಮಾಡ್ಬೇಕು ಅಂದ್ಕೊಂಡಿರೋರು ಈ ಅಭ್ಯಾಸನ ಮಾಡ್ಕೊಳ್ಳಿ, ನಿಮಗೆ ಖಂಡಿತವಾಗ್ಲೂ ಇದು ಹೆಲ್ಪ್ ಆಗುತ್ತೆ. ಸೊ ನಾನಂತೂ ಪ್ರತಿದಿನ ಒಂದು ಗ್ಲಾಸ್ ಬಿಸಿನೀರು ಕುಡಿದ್ಬಿಟ್ಟೆ ನನ್ನ ಕೆಲಸ ಸ್ಟಾರ್ಟ್ ಮಾಡೋದು. ಸೊ ಈ ಅಭ್ಯಾಸನ ಬೆಳೆಸ್ಕೊಳ್ಳಿ, ತುಂಬ ಒಳ್ಳೆಯ ಅಭ್ಯಾಸ ಇದು. ಯಾಕೆ ಅಂತ ಹೇಳಿದ್ರೆ ಈ ಒಂದು ಅಭ್ಯಾಸಗಳಿಂದ ನಮ್ಮ ಲೈಫೇ ಕೆಲವು ಸಣ್ಣ ಸಣ್ಣ ಒಂದು ಬದಲಾವಣೆಗಳಿಂದ ತುಂಬ ದೊಡ್ಡ ಸಾಧನೆಗಳೇ ಆಗಿಬಿಡುತ್ತೆ ಫ್ರೆಂಡ್ಸ್, ಅಲ್ವಾ? ಆ ಥರ ಉದಾಹರಣೆಗಳು ಕೂಡ ಎಷ್ಟೋ ಇದೆ. ನಾನು ಕೂಡ ಹಾಗೇ ತುಂಬ ಲೈಫಲ್ಲಿ ಏನಾದರೂ ಒಂದು ಸಾಧಿಸ್ಬೇಕು, ನನ್ನನ್ನು ನಾನು ಬದಲಾಯಿಸ್ಕೋಬೇಕು, ಇನ್ನೂ ಚೇಂಜ್ ಇನ್ನೂ ಒಂದು ಟೈಮ್ನ ತುಂಬ ರೀ ಒಳ್ಳೆ ರೀತೀಲಿ ಉಪಯೋಗಿಸ್ಕೊಂಡು ಒಂದು ನಿಮಿಷ ಕೂಡ ಟೈಮ್ ವೇಸ್ಟ್ ಮಾಡ್ದಿರ ಏನಾದರೂ ಒಂದು ಸಾಧನೆ ಮಾಡಬೇಕಂತ ತುಂಬಾ ಆಸೆ ಇಟ್ಕೊಂಡಿದ್ದೀನಿ. ಆದರೆ ಒಂದೇ ಸಲ ಯಾರೂ ಕೂಡ ಎದ್ದು ಕೂತ್ಕೊಳ್ಳೋಕ್ಕಾಗಲ್ಲ ಅಲ್ವಾ? ನಾವು ಮನುಷ್ಯರೇ. ಹೋಗ್ತಾ ಹೋಗ್ತಾ ನಮ್ಮ ಒಂದು ಅಭ್ಯಾಸಗಳನ್ನ ಚೇಂಜ್ ಮಾಡಿಕೊಂಡು ಒಂದು ಒಳ್ಳೆಯ ದಾರಿನಲ್ಲಿ ಹೋಗೋಣ ಅಂತ ಅಷ್ಟೇ.
ಬನ್ನಿ, ಇವಾಗ ನಾನಿವತ್ತು ತಿಂಡಿಗೆ ಸಬ್ಬಕ್ಕಿ ರೊಟ್ಟಿ ಮಾಡೋಣ ಅಂತ ಹೇಳಿ ಅಂದ್ಕೊಂಡು ಅದಕ್ಕೆ ಏನೇನು ಬೇಕೋ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡ್ಬಿಡೋಣ ಅಂತೇಳಿ ಹಚ್ಕೋತಾ ಇದ್ದೀನಿ. ಮೊದಲಿಗೆ ಇವಾಗ ಕೊತ್ತಂಬರಿ ಸೊಪ್ಪು, ಕರಿಬೇವು, ಸಬ್ಬಕ್ಕಿ ಸೊಪ್ಪು, ಸಬ್ಸಿಗೆ ಸೊಪ್ಪು ಅಂತಲೂ ಕೂಡ ಹೇಳ್ತಾರೆ, ಕೆಲವರು ಸಬ್ಬಕ್ಕಿ ಸೊಪ್ಪು ಅಂತಲೂ ಹೇಳ್ತಾರೆ. ಸೊ ಅದನ್ನೆಲ್ಲ ಈಗ ಹಚ್ಕೊಂಡ್ಬಿಡೋಣ ಅಂತೇಳಿ ಹಚ್ಕೋತಾ ಇದ್ದೀನಿ. ಇನ್ನೊಂದು ಏನು ಗೊತ್ತಾ, ಯಾವಾಗಲೂ ಬರೀ ಅಕ್ಕಿ ರೊಟ್ಟಿ ಪ್ಲೇನು ಆ ಥರ ಆಗಿಬಿಟ್ರೆ ಮನೆಯಲ್ಲಿರೋರಿಗೆ ಅಷ್ಟೇ ಅಲ್ಲ, ನಮಗೆ ಕೂಡ ತಿನ್ನೋದಕ್ಕೆ ಬೇಜಾರಾಗ್ಬಿಡುತ್ತೆ. ಸೊ ಈ ರೀತಿಯಾಗಿ ಸ್ವಲ್ಪ ಡಿಫ್ರೆಂಟಾಗಿ ಏನಾದರೂ ಟ್ರೈ ಮಾಡಿ ನಾವು ಮಾಡಿಕೊಟ್ರೆ ಎಲ್ಲರೂ ಖುಷಿಯಿಂದನೂ ತಿಂತಾರೆ, ಆರೋಗ್ಯಕ್ಕೂ ಆರೋಗ್ಯಕ್ಕೂ ಕೂಡ ಇದು ತುಂಬ ಚೆನ್ನಾಗಿ ಅನಿಸುತ್ತೆ. ಸೊ ಅದಕ್ಕೆ ನಾನು ಇವತ್ತು, ಅಂದರೆ ಇವತ್ತಂತ ಅಲ್ಲ, ನಾರ್ಮಲಾಗಿ ನಾನು ಸಬ್ಬಕ್ಕಿನ ಉಪಯೋಗಿಸ್ತಿರ್ತೀನಿ. ಅದ್ರ ಬಗ್ಗೆ ನಿಮಗೆಲ್ಲ ಪರಿಚಯ ಇದ್ದೇ ಇದೆ, ಮತ್ತು ಅದ್ರ ಬೆನಿಫಿಟ್ಸ್ ಅಂತೂ ತುಂಬ ಅಂದರೆ ತುಂಬಾ ಇದೆ. ಏನು ಗೊತ್ತಾ, ತುಂಬ ಜನ ನನಗೆ ಕೇಳ್ತಾ ಇರ್ತೀರ, ಮತ್ತು weight lossಗೆ ಏನಾದರೂ ಟಿಪ್ಸ್ ಹೇಳಿ, ಅದು ಇದು ಅಂತೆಲ್ಲ ಹೇಳ್ತಿರ್ತೀರ ಅಲ್ವಾ? ಸೊ ನಾನೇನು ಹೇಳ್ತೀನಿ ಅಂದರೆ, ಈ ಒಂದು ಸಬ್ಬಕ್ಕಿನ ನೀವು ತಿಂಡಿ ರೀ ತಿಂಡಿ ರೂಪದಲ್ಲಾಗಿರ್ಬೋದು ಅಥವಾ ಸೂಪ್ ಮಾಡ್ಕೊಳ್ಳೋ ರೀತಿಲಾಗಿರ್ಬೋದು, ಈ ರೀತಿ ಉಪಯೋಗಿಸ್ತಾ ಬಂದರೆ ನಿಮಗೆ weight lossಗೆ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ. ಟ್ರೈ ಮಾಡಿ ನೋಡಿ. ಇವಾಗ ಈರುಳ್ಳಿನ ಹಚ್ಕೋತಾ ಇದ್ದೀನಿ. ಫಸ್ಟು ಏನು ಗೊತ್ತಾ, ಇದೆಲ್ಲ ಹಚ್ಕೊಳ್ಳೋದೆಲ್ಲ ಹಚ್ಕೊಂಡ್ಬಿಟ್ರೆ ಆಮೇಲೆ ಈಸಿಯಾಗಿ ಮಾಡಿಬಿಡ್ಬೋದು. ಆಮೇಲೆ ಯಾವುದು ಕೂಡ ಮಿಸ್ ಆಗೋಲ್ಲ. ನಿಮ್ಗೆ ಗೊತ್ತೇ ಇದೆ, ನಾನು ಯಾವಾಗಲೂ ಕೂಡ ಅಷ್ಟೇ, ಯಾಕೆಂದರೆ ನಾನು ಸ್ವಲ್ಪ ಮರ್ತು ಬಿಡ್ತೀನಿ ಒಂದೊಂದು ಸಾರಿ, ಆ ರೀತಿ ಆಗಿಬಿಡುತ್ತೆ. ಸೊ ಅದಕ್ಕೆ ಅದು ಆಗಬಾರ್ದಲ್ವಾ ಅಂತೇಳಿ ನಾನು ಎಲ್ಲ ಒಂದು ಕಡೆ ಇಟ್ಕೊಂಡ್ಬಿಡ್ತೀನಿ. ಇವಾಗ ಈರುಳ್ಳಿನ ಹಚ್ಕೋತಾ ಇದ್ದೀನಿ, ಇದನ್ನು ಚಾಪರ್ಗೆ ಹಾಕೋತಾ ಇದ್ದೀನಿ. ಏನು ಗೊತ್ತಾ, ನನಗೆ ಒಂದು ಹಳೇದು ಒಂದು ಚಾಪರ್ ಇತ್ತು, ಅದು ಮುರಿದೋಗ್ಬಿಡ್ತು. ಇದು ಹೊಸದು ಏನೋ ಅಂದ್ಕೊಂಡು ತಂದೆ, ಯಾಕೋ ನನಗಿದು ಅಡ್ಜಸ್ಟೇ ಆಗ್ತಾಯಿಲ್ಲ. ನೋಡೋಣ, ಹೋಗ್ತಾ ಹೋಗ್ತಾ ಅಡ್ಜಸ್ಟ್ ಆಗುತ್ತೋ ಏನೋ ಗೊತ್ತಿಲ್ಲ. ಸೊ ಏನೋ ಒಂಥರ ಅದು ಹಚ್ಬೇಕಾದ್ರೆ ಅಷ್ಟು ಒಂಥರ ಕಂಫರ್ಟ್ ಅಂತ ಅನಿಸಲ್ಲ, ಒಂಥರ ಇಟ್ಕೊಂಡಂಗೆ ಇಟ್ಕೊಂಡಂಗೆ ಆಗ್ತಾಯಿದೆ.
ಸೊ ಇವಾಗ ಸಣ್ಣಕ್ಕೆ ಹಚ್ಕೊಂಡು ಇಟ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಹಚ್ಕೋತಾ ಇದ್ದೀನಿ. ರೆಡಿ ಮಾಡಿ ಇಟ್ಕೊಂಡಿದ್ದಾದಮೇಲೆ ನಾನು ಚಟ್ನಿ ರೆಡಿ ಮಾಡ್ಕೊಂಬಿಡೋಣ ಅಂತೇಳಿ ಒಂದು ಬಾಣಲಿಗೆ ಸ್ವಲ್ಪ ಒಂದು ಒಂದು ಸ್ಪೂನಷ್ಟು ಎಣ್ಣೆನ ಹಾಕಿ ಬಿಸಿ ಮಾಡ್ಕೋತಾ ಇದ್ದೀನಿ. ಅದು ಬಿಸಿ ಆದ ನಂತರ ಎರಡು ಸ್ಪೂನಷ್ಟು ಕಡಲೆಬೇಳೆನ ಹಾಕ್ಕೊಂಡು ಹುರ್ಕೋತಾ ಇದ್ದೀನಿ. ಜೊತೆಗೆ ಎರಡು ಸ್ಪೂನ್ ಉದ್ದಿನಬೇಳೆ ಮತ್ತು ಎರಡು ಸ್ಪೂನಷ್ಟು ಕಡಲೆ ಬೀಜನ ಹಾಕ್ಕೊಂಡು ಕಡಿಮೆ ಉರಿನಲ್ಲಿ ಇದನ್ನು ಫ್ರೈ ಮಾಡ್ಕೊಬೇಕಾಗುತ್ತೆ. ಯಾಕೆಂದರೆ ಅದು ಸೀದೋಗ್ಬಿಟ್ರೆ ಟೇಸ್ಟು ಚೆನ್ನಾಗಿ ಬರಲ್ಲ. ಸೊ ಇವಾಗ ನಾನು ಅದನ್ನು ಕಡಿಮೆ ಉರಿನಲ್ಲಿ ಇವಾಗ ನಾನು ಸ್ವಲ್ಪ ಫ್ರೈ ಮಾಡ್ಕೋತೀನಿ. ಏನು ಗೊತ್ತಾ ಫ್ರೆಂಡ್ಸ್, ನಮಗೆ ಈ ವೈಟ್ ಚಟ್ನಿ ಸಾರಿ ಕಾಯಿ ಚಟ್ನಿಗಿನ್ನ ಈ ರೀತಿ ರೆಡ್ ಚಟ್ನಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಇದಕ್ಕೆ ಕಾಂಬಿನೇಷನ್ನು. ಮತ್ತು ಅದನ್ನು ಫ್ರೈ ಮಾಡ್ಕೊಂಡ ನಂತರ ನಾನು ಅದಕ್ಕೆ ಕರಿಬೇವಿನ ಸೊಪ್ಪು ಮತ್ತು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಗುಂಟೂರು ಮೆಣಸಿನ್ಕಾಯಿ ಮತ್ತು ಬ್ಯಾಡಗಿ ಬೆಳ್ಳುಳ್ಳಿನ ಹಾಕ್ಕೊಂಡು ಅದಕ್ಕೆ ಫ್ರೈ ಮಾಡ್ಕೋತಾ ಇದ್ದೀನಿ. ಫೈನಲಾಗಿ ಅದು ಫ್ರೈ ಆದ ನಂತರ ಟೊಮೆಟೊನ ಸೇರಿಸ್ಬಿಟ್ಟು ಅದನ್ನು ಕೂಡ ಸ್ವಲ್ಪ ಬಾಡೋ ತನಕ ಅದನ್ನು ಫ್ರೈ ಮಾಡ್ಕೊಬೇಕು. ಇದು ತುಂಬ ಚೆನ್ನಾಗಿರುತ್ತೆ. ಬೇಕಿದ್ರೆ ನೀವು ಇದು ಪೂರಿ, ಚಪಾತಿ ಇದಕ್ಕೂ ಕೂಡ ಮಾಡ್ಕೊಬೋದು. ಮತ್ತು ಇದೇನಾಗುತ್ತೆ ಅಂತೇಳಿದರೆ ನಿಮಗೆ ಹುಳಿ ಬರಲ್ಲ. ಈಗ ಕೆಲವು ಕೆಲವೊಬ್ರು ಏನು ಮಾಡ್ತಾರೆ, ಈ ಕಾಯಿ ಚಟ್ನಿ ಎಲ್ಲ ಮಕ್ಕಳಿಗೆ ಕೊಡಲ್ಲ ಬಾಕ್ಸ್ಗೆ, ನಾನು ಕೂಡ ಕೊಡಲ್ಲ. ಯಾಕೆಂದರೆ ಅಮ್ಮ ಹುಳಿ ಬಂದ್ಬಿಡುತ್ತೆ ಅಂತ ಹೇಳ್ತಾರೆ ಮಕ್ಕಳು. ಆ ಥರ ಇದ್ದಾಗ ಈ ರೀತಿ ನಾವು ಈ ರೀತಿ ಒಂದು ಚಟ್ನಿನ ಮಾಡಿಕೊಟ್ರೆ ಮಕ್ಕಳು ಕೂಡ ತೊಗೊಂಡು ಹೋಗ್ತಾರೆ. ಇದನ್ನು ವೈಟ್ ರೈಸ್ಗೂ ಕೂಡ ನಾವು ತಿನ್ಬೋದು, ಆಯಿತಾ. ಇವಾಗ ಇದಕ್ಕೆ ಸ್ವಲ್ಪ ಫ ಕೊತ್ತಂಬರಿ ಸೊಪ್ಪನ್ನು ಕೂಡ ನಾನು ಹಾಕ್ಕೊಂಡು ಅದನ್ನು ಆರೋಕ್ಕೆ ಬಿಟ್ಬಿಡ್ತಾ ಇದ್ದೀನಿ. ಅದು ಆರೋವರೆಗೆ ಇಲ್ಲಿ ಇನ್ನೊಂದು ಕಡೆ ಮಕ್ಕಳಿಗೆ ಸ್ನ್ಯಾಕ್ಸ್ಗೆ ಅಂತೇಳಿ ಮಖಾನ ಸೀಡ್ಸ್ ಅಂತ ಏನು ಹೇಳ್ತೀವಿ ಅದನ್ನು ನಾನು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಅಂತೇಳಿ ನಾನು ಮಾಡ್ಕೋತಾ ಇದ್ದೀನಿ. ನಾನೇನಂತ ಹೇಳಿದ್ರೆ ಆದಷ್ಟು ನಾನು ಜಂಕ್ ಫುಡ್ ಕೊಡೋದನ್ನು ಮಕ್ಕಳಿಗೆ ಅವಾಯ್ಡ್ ಮಾಡ್ತೀನಿ. ಆದರೂ ಕೂಡ ತಿಂದ್ಬಿಡ್ತಾರೆ ಮಕ್ಕಳಲ್ವ, ಏನೂ ಮಾಡೋಕ್ಕಾಗಲ್ಲ. ಇರೋದ್ರಲ್ಲಿ ನಮಗೆ ಒಂದು ಈಗ ಮನೆಯಲ್ಲೇ ಆದಷ್ಟು ಕೊಟ್ಟಾಗ ಸ್ವಲ್ಪ ಅದು ಅವಾಯ್ಡ್ ಆಗುತ್ತಲ್ವ. ಸೊ ಹಾಗಾಗಿ ಇದನ್ನು ಲೋಟಸ್ ಸೀಡ್ಸ್ ಅಂತ ಕೂಡ ಹೇಳ್ತಾರೆ. ಇದರಲ್ಲಿ ತುಂಬ ರಿಚ್ ಕ್ಯಾಲ್ಶಿಯಮ್ ಇರುತ್ತೆ. ನೀವು ಕೂಡ ಇದನ್ನು ಮಕ್ಕಳಿಗೆ ಕೊಡಿ, ತುಂಬ ಒಳ್ಳೆಯದು. ಇದರಲ್ಲಿ ಸ್ವೀಟು ಎಲ್ಲ ತುಂಬ ಥರ ರೆಸಿಪಿ ಕೂಡ ಮಾಡ್ಬೋದು. ಮತ್ತು ಇವಾಗ ಅದೆಲ್ಲ ರುಬ್ಕೊಂಡಿದ್ದು ಆಯಿತು. ಆರಿದ ಮೇಲೆ ಇವಾಗ ಅದನ್ನು ಸ್ವಲ್ಪ ಒಗ್ಗರಣೆ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೋತಾ ಇದ್ದೀನಿ. ಇದು ಆಪ್ಷನಲ್ಲು, ನಿಮಗೆ ಬೇಕಿದ್ದರೆ ಮಾಡ್ಕೊಬೋದು, ಇಲ್ಲಾಂದರೆ ಹಾಗೆ ಕೂಡ ತಿನ್ಬೋದು. ಆಲ್ರೆಡಿ ಅದನ್ನು ಫ್ರೈ ಮಾಡೋದು ಮಾಡಿರೋದ್ರಿಂದ ಅದು ಹಸಿ ಏನು ಅನಿಸಲ್ಲ. ಸೊ ನಾನು ಇರಲಿ ಅಂದ್ಬಿಟ್ಟು ಸ್ವಲ್ಪ ಸಾಸಿವೆ ಕರಿಬೇವು ಹಾಕ್ಬಿಟ್ಟು ಇಲ್ಲಿ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಇವಾಗ ಇದು ರೆಡಿ ಆಗಿಬಿಡ್ತು ರೆಡ್ ಚಟ್ನಿ.
ರೆಡಿ ಮಾಡಿ ಒಂದು ಕಡೆ ಎತ್ತಿಟ್ಬಿಟ್ಟು ಈಗ ನಾನು ರೊಟ್ಟಿ ಹಿಟ್ಟನ್ನ ರೆಡಿ ಮಾಡ್ಕೊಂಬಿಡೋಣ ಅಂಥೇಳಿ ಸಬ್ಬಕ್ಕಿನ ರುಬ್ಕೋತಾ ಇದ್ದೀನಿ. ಸಬ್ಬಕ್ಕಿನ ನಾನು ರಾತ್ರಿಯೇ ನೆನೆಸಿಟ್ಟಿದ್ದೆ ಎರಡು ಕಪ್ಪಷ್ಟು. ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ನೀವು ನೆನೆಸಿಟ್ಕೊಳ್ಳಿ. ಕೆಲವೊಬ್ರು ಏನು ಮಾಡ್ತಾರೆ, ಕೈಯಲ್ಲೇ ಅದನ್ನು ಸ್ಮ್ಯಾಶ್ ಮಾಡಿಬಿಡ್ತಾರೆ. ನನಗೆ ಅದು ಇಷ್ಟ ಆಗಲ್ಲ, ತಟ್ಟಬೇಕಾದ್ರೆ ಸ್ವಲ್ಪ ಕಾಳು ಕಾಳು ಥರ ಸಿಕ್ಬಿಡುತ್ತೆ ಅನ್ನೋ ರೀತೀಲಿ ನಾನು ಅದಕ್ಕೆ ಅದನ್ನು ನಾನು ರುಬ್ಕೊಂಬಿಡ್ತೀನಿ. ತುಂಬ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ, ರೊಟ್ಟಿ ಕಿತ್ತೋಗಲ್ಲ. ಅದಕ್ಕೆ ಇವಾಗ ಹಚ್ಕೊಂಡಿರೋಂಥ ಒಂದು ಈರುಳ್ಳಿ, ಕರಿಬೇವು ಎಲ್ಲನೂ, ಕೊತ್ತಂಬರಿ ಮತ್ತು ಸಬ್ಬಸಿಗೆ ಸೊಪ್ಪು ಎಲ್ಲನೂ ಕೂಡ ನಾನು ಹಾಕೋತಾ ಇದ್ದೀನಿ. ಇನ್ನೊಂದು ಹೇಳೋದು ಮರ್ತಿದ್ದೆ, ಒಣಶುಂಠಿನ ಸ್ವಲ್ಪ ತುರಿದ್ಬಿಟ್ಟು ಹಾಕ್ಕೊಂಡ್ರೆ ಅದು ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ ಮತ್ತು ಡೈಜೆಷನ್ಗೂ ಕೂಡ ಅದು ತುಂಬ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ನಾನು ಹಾಕೋತಿದ್ದೀನಿ. ತುಂಬ ಚೆನ್ನಾಗಿತ್ತು ರೊಟ್ಟಿ ಕೂಡ, ತುಂಬ ಟೇಸ್ಟಾಗಿ ಬಂದಿತ್ತು. ಇವಾಗ ಅದಕ್ಕೆ ಸ್ವಲ್ಪ ಕ್ಯಾರೆಟ್ ತುರಿ ಮತ್ತು ಗೆಣಸು ಗೊತ್ತಿದೆ ಅಲ್ವಾ ನಿಮಗೆಲ್ಲ, ಗೆಣಸು ಅಂತ ಹೇಳಿದ್ರೆ ಅದನ್ನು ಸ್ಟೀಮ್ ಮಾಡಿಕೊಂಡು ನಾನು ಸ್ವಲ್ಪ ಸ್ಮ್ಯಾಶ್ ಮಾಡ್ಕೊಂಡು ಅದನ್ನು ಕೂಡ ಹಾಕೋತಾ ಇದ್ದೀನಿ. ಯಾಕೆಂದರೆ ಇವತ್ತಿನ ದಿನದಲ್ಲಿ ಅದ್ರ ಉಪಯೋಗನೇ ಕಡಿಮೆ ಆಗಿಬಿಟ್ಟಿದೆ, ಕೆಲವ್ರಿಗಂತೂ ಅದ್ರ ಪರಿಚಯನೇ ಇಲ್ಲ, ಆ ಥರ ಆಗಿಬಿಟ್ಟಿದೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಮತ್ತು ಅದಾದ ನಂತರ ನಾನು ಒಂದು ನಾಲ್ಕು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನ ಹಾಕ್ಕೊಳ್ಳಿ. ನಾನು ಅಳತೆ ಮಾಡಿಲ್ಲ, ಸುಮ್ಮನೆ ಹಾಗೆ ಹಾಕಿಬಿಟ್ಟೆ. ಅಕ್ಕಿ ಹಿಟ್ಟು ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಇವಾಗ ರೊಟ್ಟಿ ಹಿಟ್ಟನ್ನ ರೊಟ್ಟಿ ಹಿಟ್ಟು ಹದವಾಗಿ ನಾವು ಕಲಿಸ್ಕೊಳ್ಳೋಣ. ಗೊತ್ತಾ, ಈ ಸಬ್ಬಕ್ಕಿ ಅಂತ ಹೇಳಿದ್ರೆ ತುಂಬ ಅಂದರೆ ತುಂಬಾ ಒಂದು ಆರೋಗ್ಯಕ್ಕೆ ಒಳ್ಳೆಯದಿದೆ. ನೀವು ತುಂಬ ಜನ ಕೇಳ್ತಾ ಇರ್ತೀರ ಡಯೆಟು ಮತ್ತು ವೆಯ್ಟ್ ಲಾಸು ಅಂತೆಲ್ಲ ಹೇಳಿ. ವೆಯ್ಟ್ lossಗೆ ಇದು ತುಂಬ ಅಂದರೆ ತುಂಬ ಒಳ್ಳೆಯದು. ನಿಮಗೆ ಕೊಲೆಸ್ಟ್ರಾಲ್ ಕಡಿಮೆ ಮಾಡಿ ನಿಮಗೆ ವೆಯ್ಟ್ ಲಾಸ್ ಮಾಡುತ್ತೆ. ಮತ್ತು ಬ್ರೈನ್, ಇದರಲ್ಲಿ ವಿಟಮಿನ್ ಕೆ ಹೇರಳವಾಗಿರೋದ್ರಿಂದ ಅದು ಬ್ರೈನ್ ತುಂಬ ಆ್ಯಕ್ಟಿವ್ ಆಗಿರಲಿಕ್ಕೆ ಹೆಲ್ಪ್ ಮಾಡುತ್ತೆ. ಈ ತುಂಬ ಅಂದರೆ ತುಂಬಾ ಇದರಿಂದ ಆರೋಗ್ಯಕ್ಕೆ ಉಪಯೋಗ ಇದೆ ಫ್ರೆಂಡ್ಸ್. ನೀವು ಕೂಡ ಇದನ್ನು ಅಟ್ಲೀಸ್ಟ್ ವಾರದಲ್ಲಿ ಒಮ್ಮೆ ಉಪಯೋಗಿಸಿ. ಇವಾಗ ರೊಟ್ಟಿನ ನಾನು ತಟ್ಕೋತಾ ಇದ್ದೀನಿ. ಏನು ಗೊತ್ತಾ, ಅದು ನಾನು ಬಾಳೆದೆಲೆಯಲ್ಲಿ ನಾನು ತಟ್ಟೋದು, ಇವಾಗ ಅದು ಇಲ್ಲ ಅಲ್ವಾ, ಹಾಗಾಗಿ ಪ್ಲ್ಯಾಸ್ಟಿಕ್ಕಲ್ಲಿ ನಾನು ತಟ್ತಾ ಇದ್ದೀನಿ. ಆದಷ್ಟು ನಾನು ಪ್ಲ್ಯಾಸ್ಟಿಕ್ ಅವಾಯ್ಡ್ ಮಾಡ್ತೀನಿ. ಆದರೂ ಕೂಡ ಇವತ್ತು ಅರ್ಜೆಂಟು, ಬೆಳಗ್ಗೆನೇ ಏನು ಮಾಡೋದು ಅಂದ್ಕೊಂಡು ನಾನು ಮಾಡ್ತಾಯಿದ್ದೀನಿ. ಫಸ್ಟ್ ರೊಟ್ಟಿ ಕಿತ್ತೋಯ್ತು ಕೂಡ, ಅದ್ರಲ್ಲಿ ನಂಗೆ ತಟ್ಟಕ್ಕೆ ಬರಲ್ಲ, ಬಾಳೆದೆಲೆ ಆಗಿದ್ದರೆ ನೀಟಾಗಿ ಬರ್ತಾಯಿತ್ತು. ಸೊ ಇವಾಗ ರೆಡಿ ಆಯಿತು. ಫಸ್ಟ್ ರೊಟ್ಟಿ ಮಾತ್ರ ಆ ಥರ ಆಯಿತು, ಕಿತ್ತೋಗಲ್ಲ ಈ ರೊಟ್ಟಿ, ಚೆನ್ನಾಗಿ ಬರುತ್ತೆ. ನೀವು ಕೂಡ ಟ್ರೈ ಮಾಡಿ ಬೇಕಿದ್ದರೆ. ಇವಾಗ ಚಟ್ನಿನ ಹಾಕಿಬಿಟ್ಟು ಮಕ್ಳಿಗೆ ತಿನ್ನೋಕೆ ಕೊಟ್ಬಿಡೋಣ ಅಂತ ಹೇಳಿ, ಚಟ್ನಿ ಸ್ವಲ್ಪ ಗಟ್ಟಿ ಆಯಿತು, ನೀವು ಬೇಕಾದರೆ ಅದನ್ನು ತೆಳುವಾಗೂ ಕೂಡ ಮಾಡ್ಕೊಬೋದು. ಅದಕ್ಕೊಂದು ಸ್ಪೂನ್ ತುಪ್ಪ ಹಾಕಿಬಿಟ್ಟು ಇವಾಗ ತಿನ್ನೋಕೆ ಕೊಡ್ತೀನಿ. ಫ್ರೆಂಡ್ಸ್, ನಿಜ ಹೇಳಬೇಕಂದ್ರೆ ಎಷ್ಟು ಟೇಸ್ಟಾಗಿತ್ತು ಅಂದರೆ ತುಂಬಾ ಟೇಸ್ಟಾಗಿತ್ತು. ನೀವು ಕೂಡ ಟ್ರೈ ಮಾಡಿ.
ಓಕೆ ಫ್ರೆಂಡ್ಸ್, ಕೆಲಸ ಎಲ್ಲ ಮುಗೀತು, ಪೂಜೆ ಕೂಡ ಆಯಿತು. ನೆಕ್ಸ್ಟು ಸ್ವಲ್ಪ ಅಡುಗೆ ಕೆಲಸ ಮಾಡೋಣ ಅಂತ ಹೇಳಿ ಇವತ್ತು ಚಿಕನ್ ತೊಗೊಬಂದಿದ್ದೀನಿ. ನಾನ್ ವೆಜ್ ಮಾಡಿ ತುಂಬ ದಿನವೇ ಆಗಿಬಿಟ್ಟಿತ್ತು ಶ್ರಾವಣ ಅಂತ ಹೇಳಿ. ಸೊ ಅದಕ್ಕೆ ಇವತ್ತು ಚಿಕನ್ ರೆಡ್ ಚಿಕನ್ ಗ್ರೇವಿ ಮಾಡೋಣ, ಜೊತೆಗೆ ನಿಮಗೂ ಕೂಡ ರೆಸಿಪಿ ಶೇರ್ ಮಾಡೋಣ ಅಂತೇಳಿ ಅನ್ಕೋತಾ ಇದ್ದೀನಿ. ಯಾಕೆ ಶ್ರಾವಣದಲ್ಲಿ ನಾವು ತಿನ್ನಲ್ಲ, ಅದು ಗೌರಿ ಹಬ್ಬ ಆದ ಆಗೋವರೆಗೂ ನಾವು ಮಾಡ ಮಾಡಲ್ಲ. ಆದರೆ ಏನಂದರೆ ಅಮಾವಾಸ್ಯೆ ಆಗಿದೆಯಲ್ಲ, ಸೊ ಅದಕ್ಕೆ ಮಕ್ಳಿಗೆ ಮಾಡಿಕೊಡೋಣ ಇವತ್ತು ಅಂತ ಹೇಳಿ ನಾನು ಮಾಡ್ತಾಯಿದ್ದೀನಿ. ಹೇಗೂ ಗೌರಿ ಹಬ್ಬಕ್ಕೆಲ್ಲ ಕ್ಲೀನಿಂಗ್ ಎಲ್ಲ ಇರುತ್ತಲ್ವ, ಸೊ ಮಾಡಿಬಿಟ್ರೆ ಸರಿ ಹೋಗುತ್ತೆ, ಕ್ಲೀನ್ ಮಾಡ್ಕೊಳ್ಳೋಣ. ನೆಕ್ಸ್ಟು ಇನ್ನೊಂದು ಮೂರ್ನಾಲ್ಕು ದಿನ ಹಬ್ಬ ಇದೆ, ಸೊ ಅದಕ್ಕೆ ಆ ಥರ ಅನ್ಕೋತಾ ಇದ್ದೀನಿ. ಇನ್ನೊಂದೇನೆಂದರೆ ನಮ್ಮ ಕಸ್ಟಮರು ಮತ್ತು ಸಬ್ಸ್ಕ್ರೈಬರು ಎರಡೂ ಕೂಡ ಅವರು ಸುಮಾರು ಒಂದು ಮೂರ್ನಾಲ್ಕು ಜನ ಮೆಸೇಜ್ ಮಾಡಿದರು. ಲಾಸ್ಟ್ ವ್ಲಾಗ್ನಲ್ಲಿ ನಾನು ಹೋಮ್ ಟೂರ್ ಮಾಡಿದ್ನಲ್ಲ, ಸೊ ಓವನ್ ಮೇಲೆ ವೆಯ್ಟ್ ಇಡಬೇಡಿ ಚೈತ್ರ ಅಂತ. ಖಂಡಿತವಾಗ್ಲೂ ನಾನಿವಾಗ ಅದು ಓವನ್ ಕೆಟ್ಟೋಗ್ಬಿಟ್ಟಿದೆ, ಅದಕ್ಕೋಸ್ಕರ ಅದು ಅದ್ರ ಮೇಲೆ ವೆಯ್ಟ್ ಇಟ್ಟಿದ್ದೀನಿ. ಇವಾಗೆಲ್ಲ ತೆಗೆದುಬಿಡ್ತೀನಿ. ಕ್ಲೀನಿಂಗ್ ಗೌರಿ ಹಬ್ಬದ ಕ್ಲೀನ್ ಮಾಡಬೇಕಾದ್ರೆ ಸುಮಾರು ಸ್ವಲ್ಪ ಚೇಂಜಸ್ ಮಾಡಿ ಮಾಡೋಣ ಅಂದ್ಕೊಂಡು ನಾನು ಏನೂ ಮಾಡೋಕ್ಕೋಗಿಲ್ಲ. ಮತ್ತು ಟೈಮು ಕೂಡ ನಿಮ್ಗೆ ಗೊತ್ತಿದೆಯಲ್ಲ ಬಿಸ್ನೆಸ್ ಕೆಲಸಗಳು ಅಂತೇಳಿ ನಾನೇನು ಮಾಡೋಕ್ಕಾಗಿಲ್ಲ. ನೆಕ್ಸ್ಟ್ ಈಗ ಹಬ್ಬಕ್ಕೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಕಿಚನ್ ಎಲ್ಲ ಸ್ವಲ್ಪ ರೆಡಿ ಮಾಡೋಣ ಅಂತೇಳಿ ಅನ್ಕೋತಾ ಇದ್ದೀನಿ. ಫ್ರೆಂಡ್ಸ್, ಇನ್ನೊಂದು ಏನು ಗೊತ್ತಾ, ಕೆಲವೊಬ್ಬರು ನನ್ನ ಹತ್ರ ಲೇಡೀಸು ಅವ್ರವ್ರ ಕಷ್ಟಗಳನ್ನ ಶೇರ್ ಮಾಡ್ಕೋತಾರೆ. ಸೊ ನಾನು ಹೇಳೋದಿಷ್ಟೇ, ಕಷ್ಟ ಅನ್ನೋದು ಯಾರಿಗೂ ತಪ್ಪಿದ್ದಲ್ಲ, ಯಾರಿಗೂ ಬಿಡಲ್ಲ. ಎಲ್ಲರಿಗೂ ಕೂಡ ಅವ್ರವ್ರದ್ದೇ ಆದಂಥ ಪ್ರಾಬ್ಲಮ್ಸು ಕಷ್ಟಗಳು ಇದ್ದೇ ಇರುತ್ತೆ. ಹಾಗಾಗಿ ನಾನು ನಮ್ಮ ಹೆಣ್ಮಕ್ಳಿಗೆ ಹೇಳೋದಿಷ್ಟೇ, ಯಾವುದೂ ಶಾಶ್ವತ ಅಲ್ಲ, ತಾತ್ಕಾಲಿಕ. ಓ ನೀವು ಹೇಳೋದು ಸುಲಭ, ಅದು ಅನುಭವಿಸೋರಿಗೆ ಗೊತ್ತು ಅಂತ ನೀವು ಹೇಳ್ಬೋದು. ಖಂಡಿತವಾಗ್ಲೂ ಈಗ ನಾನು ಕೂಡ ಕೆಲವೊಂದು ಕಷ್ಟಗಳನ್ನ ಫೇಸ್ ಮಾಡಿದ್ದೀನಿ, ಇಲ್ಲ ಅಂತ ನಾನು ಹೇಳಲ್ಲ. ಬಟ್ ಅದೇ ಯಾವಾಗಲೂ ಇರುತ್ತೆ ಅಂತಲೂ ಅಂದ್ಕೊಳ್ಳೋಕ್ಕಾಗಲ್ಲ ಅಲ್ವಾ. ಸೊ ಹಾಗಾಗಿ ನೀವು ಹೆಣ್ಮಕ್ಳು ಸ್ಟ್ರಾಂಗ್ ಆಗಿರಿ, ಧೈರ್ಯ ತಂದ್ಕೊಳ್ಳಿ. ಏಕೆಂದರೆ ನಿಮ್ಮ ನೀವು ನಿಮ್ಮನ್ನು ನೋಡಿ ನಿಮ್ಮ ಮಕ್ಕಳು ಕಲಿತಾರೆ, ಮತ್ತು ಮನೆಯವ್ರು ಇರೋರಿಗೂ ಕೂಡ ಅದು ಈಗ ನಿಮ್ಮ ನೋಡಿದಾಗ ಒಂದು ಧೈರ್ಯ ಬರಬೇಕು. ಆ ರೀತಿ ನಾವು ಒಂದು ಮಾದರಿಯಾಗಿರ್ಬೋದು. ಏನೇ ಕಷ್ಟ ಇದ್ದರೂ ಕೂಡ ಯಾವುದು ಶಾಶ್ವತ ಅಲ್ಲ. ನಮ್ಮ ಒಂದು ಮನ ಒಂದು ಏನೇ ಏನು ಹೇಳ್ತೀವಿ, ಒಂದು ಮನೋಸ್ಥೈರ್ಯದ ಮುಂದೆ ಯಾವುದೂ ಕಷ್ಟನೂ ದೊಡ್ಡದಾಗಲ್ಲ. ಇರ್ಬೋದು, ಇಲ್ಲ ಅಂತ ನಾನು ಹೇಳಲ್ಲ. ದೊಡ್ಡ ದೊಡ್ಡ ಕಷ್ಟಗಳೇ ಕೆಲವೊಬ್ಬರು ಲೈಫಲ್ಲಿ ಬಂದುಬಿಡುತ್ತೆ, ಏನೂ ಮಾಡೋಕ್ಕಾಗಲ್ಲ. ಬಟ್ ಯಾವಾಗಲೂ ಅದು ಕ್ಯಾರಿ ಅದು ಅದೇ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ ಅಲ್ವಾ. ಸೊ ಅದಕ್ಕೋಸ್ಕರ ಧೈರ್ಯವಾಗಿರಿ, ಆದಷ್ಟು ಸ್ಟ್ರಾಂಗ್ ಆಗಿರಿ. ಏನೇ ಬಂದರೂ ಕೂಡ ಆದಷ್ಟು ಎದುರದೆ ಅದನ್ನು ನಾವು ಎದುರುಕೊಳ್ಳದೆ ಅದನ್ನು ಫೇಸ್ ಮಾಡೋಣ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಬನ್ನಿ, ಇವಾಗ ಸ್ವಲ್ಪ ಸ್ಟ್ರಾಂಗಾಗಿ ಕಾಫಿ ಮಾಡಿ ಕುಡಿದ್ಬಿಟ್ಟು ನಾನು ಚಿಕನ್ ರೆಸಿಪಿನ ನಾನು ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ಚಿಕನ್ ಕರಿ ಮಾಡೋಣ ಅಂತೇಳಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಫಸ್ಟು ಇವಾಗ ಅರ್ಧ ಕೆ ಜಿ ಚಿಕನ್ ತೊಗೊಂಡಿದ್ದೀನಿ, ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಖಾರಕ್ಕೆ ಏನೇನು ಬೇಕಂತೇಳಿ ನಾನು ತೋರಿಸ್ತೀನಿ ಬನ್ನಿ. ಇವಾಗ ಈರುಳ್ಳಿ ಒಂದು ದೊಡ್ಡದಾದರೆ ಒಂದೇ ಸಾಕಾಗುತ್ತೆ, ಇಲ್ಲ ಅಂತ ಹೇಳಿದ್ರೆ ಎರಡು ಈರುಳ್ಳಿನ, ಮೀಡಿಯಮ್ ಸೈಜ್ ಆದರೆ ಎರಡು ಈರುಳ್ಳಿನ ಹಾಕ್ಕೊಳ್ಳಿ. ನಾನಿಲ್ಲಿ ತೋರಿಸ್ತಾ ಇರೋದು ಅರ್ಧ ಕೆ ಜಿ ಚಿಕನ್ಗೆ ಫ್ರೆಂಡ್ಸ್. ಅದು ಒಂದು ಟ್ವೆಂಟಿ ರುಪೀಸ್ ಲಿವರ್ ಹಾಕ್ಸಿದ್ದೀನಿ. ಸೊ ಈರುಳ್ಳಿನ ಹಾಕ್ಕೊಂಡೆ, ಎರಡು ತೊಗೊಂಡಿದ್ದೆ ನಾನು. ಬೆಳ್ಳುಳ್ಳಿ ಅಷ್ಟೇ, ಇದಕ್ಕೆ ಬೆಳ್ಳುಳ್ಳಿ ಬೆಳ್ಳುಳ್ಳಿನೇ ಮೇಯ್ನು. ಒಂದು ಎರಡು ಬೆಳ್ಳುಳ್ಳಿ, ದೊಡ್ಡ ಗಾತ್ರದ ಬೆಳ್ಳುಳ್ಳಿನ ನಾನಿಲ್ಲಿ ಹಾಕೋತಾ ಇದ್ದೀನಿ. ಮತ್ತು ಖಾರ ಬಂದು ಇಲ್ಲಿ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನು ಒಂದು ನಾಲ್ಕರಿಂದ ಐದರಷ್ಟು ಗುಂಟೂರು ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಮತ್ತು ಕಲರ್ಗೆ ಅಂತೇಳಿ ಬ್ಯಾಡ್ಗೆನೂ ಕೂಡ ಒಂದು ಆರಷ್ಟು ಹಾಕೋತಾ ಇದ್ದೀನಿ. ಮತ್ತು ಇಲ್ಲಿ ನೋಡಿ, ಇದು ಟೊಮೆಟೊ. ಟೊಮೆಟೊನು ಕೂಡ ನಾನು ಒಂದು ದೊಡ್ಡ ಟೊಮೆಟೊನ ಹಾಕೋತಾ ಇದ್ದೀನಿ. ಒಂದು ನಾಲ್ಕಷ್ಟು ಲವಂಗನ ಹಾಕೋತಾ ಇದ್ದೀನಿ. ಒಂದೇ ಒಂದು ಸ್ವಲ್ಪ ಚಕ್ಕೆನ ಇಲ್ಲಿ ಹಾಕೋತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಇವಾಗ ನಾನು ಗ್ರೈಂಡ್ ಮಾಡ್ಕೊತೀನಿ. ಸೊ ಇದಾಗಿತ್ತು ಇವತ್ತಿನ ನನ್ನ ಒಂದು ಲಾಗ್ ಅಂತ ಹೇಳ್ತಾ ಫ್ರೆಂಡ್ಸ್, ನೆಕ್ಸ್ಟ್ ಲಾಗ್ಗಳಲ್ಲಿ ನಾನು ಆದಷ್ಟು ಹೆಲ್ತ್ಗೆ ಒಂದು ಹೆಲ್ಪ್ ಆಗೋಂಥ ರೆಸಿಪಿಗಳಾಗಿರ್ಬೋದು, ಶುಗರ್ ಇರೋರಿಗೆ, weight lossಗೆ ಆದಷ್ಟು ಒಂದು ಹೆಲ್ತಿ ರೆಸಿಪಿನ ಶೇರ್ ಮಾಡ್ತೀನಿ. ಜೊತೆಗೆ ನಾನ್ ವೆಜ್ ರೆಸಿಪಿ ಕೂಡ ಶೇರ್ ಮಾಡ್ತೀನಿ ಅಂತ ಹೇಳ್ತಾ, ಪ್ಲೀಸ್ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much, bye.